ನಿನ್ನೆ ಏಪ್ರಿಲ್ 22ನೇ ತಾರೀಕು ಕಾಶ್ಮೀರ್ ಆನಂದ್ ಜಿಲ್ಲಾ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿಯಿಂದ 26 ಜನರ ಮರಣ ಹೊಂದಿದ್ದು, ಅವರಿಗೆ ಮೊದಲನೇದಾಗಿ ದೇವರವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಂತ ಬೇಡಿಕೊಳ್ಳುತ್ತಾ ಮತ್ತು ಉಗ್ರರು ಇನ್ನುಳಿದ ಹಿಂದೂ ಮುಸಲ್ಮಾನ್ ಯಾರೇ ಜನರಿಗೆ ದಾಳಿ ಮಾಡಿದ್ದು, ಅವರನ್ನು ಸಜಾದ್ ಎಂಬ ಮುಸ್ಲಿಂ ಯುವಕ ಹಾಗೂ ಇನ್ನುಳಿದ ಪ್ರಾಣ ಅಪಾಯದಿಂದ ಪಾರು ಮಾಡಿ ಅವರನ್ನು ರಕ್ಷಿಸಿ ಇದಕ್ಕೆ ಅವರಿಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ. ಈ ದೇಶದಲ್ಲಿ ಉಗ್ರರ ದಾಳಿಗಳು ಹಲವಾರು ನಡೆದಿದ್ದು, ಅದಕ್ಕೆ ನಮ್ಮ ಭಾರತ ಸರ್ಕಾರನ ಹೊಣೆ ಅಂತ ನಾನು ಹೇಳಲು ಬಯಸುತ್ತೇನೆ. ಮಿಲಿಟ್ರಿ ಮೇಲೆ ದಾಳಿ ಎಷ್ಟೋ ನಡೆದವು. ಈಗ ಕುಟುಂಬದ ಮುಖ್ಯಸ್ಥನ ಮೇಲೆ ದಾಳಿ, ಇವೆಲ್ಲ ಒಂದು ಸಂಶಯ ಆಸ್ಪದ ಘಟನೆ ಎಂದು ಹೇಳಲು ಬಯಸುತ್ತೇನೆ. ಅದಕ್ಕೆ ದಯಮಾಡಿ ಇನ್ನಾದರೂ ಭಾರತ ಸರ್ಕಾರ ಎಚ್ಚರಗೊಂಡು ಒಂದು ಸ್ಪೆಷಲ್ ಫೋರ್ಸನ್ನು ಟೀಮ್ ಮಾಡಿ ಉಗ್ರರ ತಂಡವನ್ನು ಹಾಗೂ ಹಿಂದಿದ್ದ ಶಕ್ತಿ, ಅದೇ ಪಾಕಿಸ್ತಾನ ಇರಲಿ, ಬಾಂಗ್ಲಾನೇ ಇರಲಿ, ಅಥವಾ ಭಾರತದಲ್ಲಿರುವ ಉಗ್ರ ಸಂಘಟನೆಗಳೇ ಇರಲಿ, ಆ ಸಂಘಟನೆಯನ್ನು ಮಟ್ಟ ಹಾಕಬೇಕೆಂದು ಸರ್ಕಾರವನ್ನು ಕೇಳಿ ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.